ವಿದ್ಯೆ ಇದ್ರೆ ಸ್ವಾಭಿಮಾನ ಬರ್ತದೆ ಈಗ ಉಚಿತವಾದಂಥ ವಿದ್ಯೆ ಇದೆ ದಯಮಾಡಿ ಯಾವುದೇ ಕಾರಣಕ್ಕೆ ಪೌರ ಕಾರ್ಮಿಕರ ಮಕ್ಕಳು ಅವಿದ್ಯಾವಂತರಾಗಬಾರದು ಈಗ ನಾರಾಯಣ ಸ್ವಲ್ಪ ವಿದ್ಯಾವಂತರಾಗಿರೋದ್ರಿಂದ ನಿಮ್ಮನ್ನೆಲ್ಲ ಸಂಘಟನೆ ಮಾಡಲಿಕ್ಕೆ ಸಾಧ್ಯ ಆಯಿತು ನಮ್ಮ ಹತ್ರ ಬಂದು ಮಾತಾಡಲಿಕ್ಕೆ ಸಾಧ್ಯ ಆಯಿತು ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ಸಾಧ್ಯ ಆಯಿತು ಅನೇಕ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಯಿತು ಅದು ಈಗ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ ಅದನ್ನು ಕೂಡ ನಾವು ಗಂಭೀರವಾಗಿ ಎಲ್ಲೆಲ್ಲಿ ಪರ್ಮನೆಂಟ್ ಆಗಿರ್ತದೆ ಅಲ್ಲೆಲ್ಲ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡಲೇಬೇಕು ಅದಕ್ಕೆ ಪರ್ಮನೆಂಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸೊ ಯಾವುದೇ ಕಾರಣಕ್ಕೆ ಅವಿದ್ಯಾವಂತರ ಆಗಬಾರದು ವಿದ್ಯಾವಂತರ ಆಗಬೇಕು ಸ್ವಾಭಿಮಾನ ಮಾಡಬೇಕಾದರೆ ನಿಮ್ಮ ಪ್ರತಿಭೆ ವಿಕಾಸ ಆಗ್ಬೇಕಾದರೆ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಭೆ ಇರ್ತದೆ ಅವಕಾಶ ಸಿಗ್ಬೇಕು ಅಷ್ಟೇ ಈಗ ನಾನು ನಮ್ಮ ಅಪ್ಪ ಏನು ರಾಜಕಾರಣದಲ್ಲಿ ಇರಲಿಲ್ಲ ನಮ್ಮವ ರಾಜಕಾರಣದಲ್ಲಿ ಇರಲಿಲ್ಲ ವಿದ್ಯಾವಂತರಲ್ಲ ನಮ್ಮ ಅಪ್ಪ ಅಮ್ಮ ನಾನು ಲಾಭದ್ರಿಂದ ಇವರಿಗೆ ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಯಿತು ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು ಯಾವುದೇ ಕೆಲಸ ಮಾಡಲಿ ಯಾವುದೇ ಉದ್ಯೋಗ ಮಾಡಲಿ ಆದರೆ ಮನುಷ್ಯತ್ವ ಇರ್ತಕ್ಕಂಥ ಕೆಲಸ ಆಗಬೇಕು ಎಲ್ಲರೂ ಕೂಡ ಮನುಷ್ಯರು ನಾವೆಲ್ಲರೂ ಕೂಡ ಗೌರವಿಕವಾಗಿ ಸ್ವಾಭಿಮಾನದಿಂದ ಬದುಕ ವ್ಯವಸ್ಥೆ ಆಗಬೇಕು ಅದಕ್ಕೆ ನಿಮ್ಮ ವಿದ್ಯುಧಿಯಿಂದ ಅದು ಬಹಳ ಕಾರಣ ಅದನ್ನು ಮಾಡಬೇಕು ಅಂತೇಳಿ ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳನ್ನ ಯಾವುದೇ ಕಾರಣಕ್ಕೆ ವಿದ್ಯೆಯಿಂದ ತಪ್ಪು ತಪುಸ್ತಕದ ಕೆಲಸ ಮಾಡಬಾರದು ನೀವೆಲ್ಲ ಕಷ್ಟಪಡ್ತೀರಿ ನೀವು ಕಷ್ಟಪಡಿ ಪಡ್ತಾ ಇದ್ದೀರಿ ನಿಮ್ಮ ಕಾಯಿಲೆ ಮಾಡ್ತಾ ಇದ್ದೀರಿ ದಯಮಾಡಿ ಮತ್ತೆ ನಿಮ್ಮ ಮಕ್ಕಳನ್ನ ಇದೇ ಇರಬೇಕು ಅಂತಕ್ಕಂಥದ್ದು ಮಾಡಬೇಡಿ ಬೇರೆ ಬೇರೆ ಕೆಲಸಕ್ಕೆ ಹೋಗಲಿ ಬೇರೆಯವರು ಬಂದು ಮಾಡಲಿ ಈಗ ನೀವು ಖಾಲಿ ಆದ್ರೆ ಯಾರು ಮಾಡ್ಬೇಕಲ್ಲ ಆ ಖಾಲಿಯಾಗಿ ಜಾಗ ಭರ್ತಿ ಆಗ್ಬೇಕಲ್ಲ ಅದರಿಂದ ನೀವೇ ಇರ್ಬೇಕಾ ನೀವೇ ಸ್ವಚ್ಛ ಮಾಡೋರು ಇರ್ಬೇಕಾ ನೀವೇ ಪೌರಿಕ ಕಾರ್ಮಿಕರಾಗಿರ್ಬೇಕಾ ಅದಕ್ಕೆ ನಾನು ಮುಖ್ಯಮಂತ್ರಿ ಆದ್ಮೇಲೆ ಪ್ರತಿ ವರ್ಷ ಒಂದು ಸಾವಿರ ಜನ ಇಲ್ಲಿ ಅಲ್ಲೇ ಇದ್ದಾರೆ ಒಂದು ಸಾವಿರ ಜನ ವಿದೇಶಕ್ಕೆ ಹೋಗ್ಬೇಕು ಅಂತ ಕಲಿಸ್ಕೊಡ್ತಾರೆ ವಿದೇಶಕ್ಕೆ ಕಲಿಸ್ಕೊಡ್ಬೇಕು ಅಂತೇಳಿ ಪ್ರತಿ ವರ್ಷ ಒಂದು ಸಾವಿರ ಜನ ವಿದೇಶಕ್ಕೆ ಹೋಗಿ ಬರ್ತಾರೆ ಅಲ್ಲಿ ಏನೇನು ಜನಜೀವನ ನೋಡಬೇಕು ಅಲ್ಲಿ ಪೌರಕಾರ ಏನು ಮಾಡ್ತಾರೆ ಅಂತ ನೋಡ್ಬೇಕು ಅವರ ಜೀವನ ಮಟ್ಟ ಹೇಗಿದೆ ಅಂತ ನೋಡ್ಕೊಳ್ಬೇಕು ಅವರು ಹೇಗೆ ಸಮಾಜದ ಮುಖ್ಯವಾಗಿ ಬಂದಿದ್ದಾರೆ ಅಂತ ಕೇಳ್ಕೊಳ್ಬೇಕು ಅದಕ್ಕೋಸ್ಕರವಾಗಿ ಒಂದು ಸಾವಿರ ಜನ ಪ್ರತಿ ವರ್ಷ ಕಾರ್ಮಿಕರು ಪೌರ ಕಾರ್ಮಿಕರು ವಿದೇಶ ಪ್ರವಾಸ ಮಾಡತಕ್ಕಂಥ ವ್ಯವಸ್ಥೆಯನ್ನು ಮಾಡತಕ್ಕ ಮಾಡಿದ್ದೀವಿ ಅದ್ರಿಗೆ ಉಪಯೋಗ ಆಗಿದೆ ಇಲ್ವೋ ಸೊ ಇಷ್ಟನ್ನ ಪ್ರಸ್ತಾಪ ಮಾಡಿ ನಿಮ್ಮ ಏನೇನು ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಗಳನ್ನ ನಮ್ಮ ಸರ್ಕಾರ ನಮ್ಮ ಸರ್ಕಾರ ಅವುಗಳನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡುತ್ತೇವೆ ಈ ಸಮಾವೇಶ ಭಾಳ ದೊಡ್ಡದ ಪ್ರಮಾಣದಲ್ಲಿ ಮಾಡಿದ್ದೀರಿ ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ತೀವಿ ಅನೇಕ ಡಿಮ್ಯಾಂಡ್ಗಳನ್ನು ಕೊಟ್ಟಿದ್ದೀರಿ ಆ ಡಿಮ್ಯಾಂಡ್ಗಳನ್ನು ಕುಲಕಿಸುವವಾಗಿ ಪರಿಗಣಿಸಿ ನಿಮಗೆ ಸಹಾಯ ಮಾಡತಕ್ಕಂಥ ಕೆಲಸವನ್ನು ಮಾಡುತ್ತೇನೆ ನಮ್ಮ ಸರ್ಕಾರ ಮಾಡುತ್ತದೆ ಆಗ್ಬೋದಾ ಅದರಿಂದ ನನಗೆ ಬೇರೆ ಮೀಟಿಂಗ್ ಇರೋದರಿಂದ ಮೊದಲೇ ಮಾತಾಡಿ ಹೋಗ್ತಾ ಇದ್ದೀನಿ ದಯಮಾಡಿ ಎಲ್ಲ ಸಭೆ ಮುಗಿಯುವವರೆಗೂ ನೀವೆಲ್ಲ ಇಲ್ಲೇ ಇರಬೇಕು ಸಭೆ ಮುಗಿಯುವವರೆಗೂ ನೀವು ಇಲ್ಲೇ ಇರಬೇಕು ಆಂಜನೇಯ ಮಾತಾಡ್ತಾರೆ ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾರೆ ಅವ್ರ ಭಾಷಣ ಎಲ್ಲ ಕೇಳಿ ಡಿ ಕೆ ಶಿವಕುಮಾರ ಅವರು ಈಗ ಬೆಂಗಳೂರು ಬೆಂಗಳೂರಿನ ಅಭಿವೃದ್ಧಿ ಸಚಿವರು ಬೆಂಗಳೂರು ಮಹಾನಗರ ಪಾಲಿಕೆ ಸಚಿವರು ಅದರಿಂದ ಕೆಲವು ವಿಚಾರಗಳನ್ನು ಅವರು ಹೇಳ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ನಾರಾಯಣ ಮತ್ತು ಈ ಎಲ್ಲ ರಸಗರಿಗೆ ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ಶುಭವಾಗಲಿ ಹೇಳಿ ಆರೈಸಿ ನನ್ನ ಮಾತುಗಳನ್ನು ನಾವು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ